Good evening friends. ನಾವು ದಿನಾಲೂ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಮತ್ತು ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ವರ್ಡು 3181 ಇದೆ. ಅದು ಹಿಲ್ಲು, HILL, hill ಅಂದರೆ ಬೆಟ್ಟ. ನಂತರ 3182 ಹಿಲಾಕ್. ಸ್ಪೆಲ್ಲಿಂಗ್ ನೋಡಿ, HILL hill, OCK walk ಆಗುತ್ತೆ. ಹಿಲ್ಲಾಕ್ ಅಂದರೆ ಸಣ್ಣ ಗುಡ್ಡ ಅಥವಾ ದಿನ್ನೆ ಅಂತ ಆಗುತ್ತೆ. 3183 duckling, DUCK duck, LING ling, ಒಟ್ಟಾಗಿ ಹೇಳಿದ್ರೆ ಡಕ್ಲಿಂಗ್ ಆಗುತ್ತೆ. ಡಕ್ಲಿಂಗ್ ಅಂದರೆ ಮರಿ ಬಾತುಕೋಳಿ ಅಥವಾ ಬಾತುಕೋಳಿ ಮರಿ ಅಂತ ಹೇಳ್ಬೋದು. 3184 eagle, EAGLE eagle ಅಂದರೆ ಗರುಡ ಪಕ್ಷಿ. 3185 eaglet, spelling ನೋಡಿ, EAGLET eaglet ಅಂದರೆ ಗರುಡ ಮರಿ ಅಥವಾ ಮರಿ ಗರುಡ ಅನ್ಬೋದು. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಇಂಗ್ಲೀಷ್ ಶಬ್ದಗಳನ್ನು ಕಲಿಯೋಣ, ಕನ್ನಡದ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.